ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಸರಿಯಲ್ಲದ ಮಾರ್ಗಗಳಿಗೆ ಯಾರು ಹೋಗುವುದಿಲ್ಲವೋ ಅಂಥವರು ನಿಂದನೆ ನಿಷ್ಠುರಗಳಿಗೆ ಒಳಗಾಗುವುದಿಲ್ಲ, ಅವರು ದೀರ್ಘಕಾಲ ಜೀವಿಸುತ್ತಾರೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಸಕಲ ಜೀವರಾಶಿಗಳು ನಮ್ಮಂತೆಯೇ ಪರಮಾತ್ಮನಿಂದ ಸೃಷ್ಟಿಯಾಗಿವೆ. ಆ ಸೃಷ್ಟಿಕರ್ತ ಸೃಷ್ಟಿಸಿದ ತನ್ನ ಮಕ್ಕಳನ್ನು ತನ್ನವರೇ ಹತ್ಯೆ ಮಾಡುತ್ತಿದ್ದರೆ ನೋಡಿ ಸುಮ್ಮನೆ ಇರುತ್ತಾನೆಯ? ಆಗಾಗಲೂ ಬಿಡುವುದಿಲ್ಲ. ಮನುಷ್ಯನು ಈ ಥರ ಮಾಡುವುದಕ್ಕೆ, ಹತ್ಯೆ ಮಾಡುವುದಕ್ಕೆ ಮುಂದಾಗಲಿ ಹಿಂದಾಗಲಿ, ಯಾವ ಜನ್ಮಗಳಾಗಲಿ ಅದಕ್ಕೆ ಬೆಲೆ ಕೊಡಬೇಕಾಗುತ್ತದೆ. ಪ್ರಾಣಿಗಳನ್ನು ಸಾಯಿಸುವುದರ ಮೂಲಕ ಮಾಂಸವನ್ನು ತಿನ್ನುವುದು ಶವಗಳನ್ನು ತಿನ್ನುವುದಕ್ಕೆ ಸಮಾನವಾಗಿದೆ. ನಮಸ್ತೆ ಮಾಸ್ಟರ್ಸ್, thank you.